ಧರೆಗೆ ಅವತರಿಸಿರ್ತಕ್ಕಂಥ ಗುರು ಬಸವಣ್ಣನವರು ಇಲ್ಲಿ ಅನೇಕ ಕಾರ್ಯಗಳನ್ನು ಮಾಡಿ ಕೊನೆಗೆ ಇವತ್ತಿನ ದಿನ ಶ್ರಾವಣ ಶುದ್ಧ ಪಂಚಮಿ ಎಂದು ಕಾಯ ಜೀವದ ಹೊಲಿಗೆಯನ್ನು ಬಿಚ್ಚಿ ಪರಮಾತ್ಮನಲ್ಲಿ ಒಡವೆರೆದು ಒಂದಾಗಿರ್ತಕ್ಕಂಥ ದಿನ ಅದು ಬಸವ ಪಂಚಮಿ ಅಂತ ಆಚರಣೆ ಮಾಡ್ಕೊಂಡು ಬಂದಿರತಕ್ಕಂಥದ್ದು. ಈ ದಿನದಂದು ದೇಶಾದ್ಯಂತ ನಾವು ನೋಡ್ತಾ ಇದ್ದೀವಿ, ಹುತ್ತಿಗೆ ಹಾಲು ಸುರಿಯುವುದರ ಮುಖಾಂತರವಾಗಿ ಹಾಲನ್ನು ಹಾಳು ಮಾಡ್ತಕ್ಕಂಥ ಒಂದು ಕೆಟ್ಟ ಮೌಢ್ಯ ಪರಂಪರೆಯನ್ನು ನಾವು ನೋಡ್ತಾ ಬಂದಿದ್ದೆವು. ಆದರೆ ಬಸವ ಭರ್ ಧರ್ಮೀಯರು ಬಸವ ತತ್ವದಲ್ಲಿ ನಂಬಿಕೆ ಉಳ್ತಕ್ಕಂಥವರು ಹಾಲನ್ನು ಹಾಳು ಮಾಡೋದಿಲ್ಲ, ಹಾಲನ್ನು ಉಪಯೋಗ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಇವತ್ತಿನ ಲಿಂಗಾಯತ ಮಹಾಮಠದ ಎಲ್ಲ ಸಹೋದರ ಬಳಗದೊಂದಿಗೆ ಸೇರಿ ಹಾಲನ್ನು ಬ್ರೀಮ್ಸ್ ಹಾಸ್ಪಿಟಲ್ನಲ್ಲಿರ್ತಕ್ಕಂಥ ಬಾಣಂತಿಯ ತಾಯಂದಿರಿಗೆ ಹಾಲು ಕುಡಿಸುವುದರ ಮುಖಾಂತರವಾಗಿ ಇವತ್ತು ಅರ್ಥಪೂರ್ಣವಾಗಿ ಲಿಂಗಾಯತ ಮಹಾಮಠ ಈ ಒಂದು ಕಾರ್ಯಕ್ರಮ ಆಚ ಆಚರಣೆ ಮಾಡ್ಕೊಂಡು ಬಂದಿರತಕ್ಕಂಥದ್ದು ಭಾಳ ಸಂತೋಷ ಅನ್ನಿಸ್ತಿದೆ. ಮೊದಲಿನಿಂದನೂ ಕೂಡ ನಮ್ಮ ಗುರುಗಳಾಗಿರ್ತಕ್ಕಂಥ ಪೂಜ್ಯಶ್ರೀ ಅಕ್ಕನವರು ಇಂಥ ವಿನೂತನ ಕಾರ್ಯವನ್ನು ಮಾಡೋದರ ಮುಖಾಂತರವಾಗಿ ಸಮಾಜ ಉಪಯೋಗಿ ಕಾರ್ಯವನ್ನು ಮಾಡಿದ್ದಾರೆ. ಅದೇ ಒಂದು ಕಾರ್ಯ ಈ ವರ್ಷನೂ ಕೂಡ ಮುಂದುವರೆದಿದೆ. ಇಲ್ಲಿನ ತಾಯಂದಿರು ಹಾಲು ಕುಡಿದು ತಾವು ಸಂತೋಷ ಪಟ್ರಂದ್ರೆ ಅದೇ ನಿಜವಾಗ್ಲೂ ಪರಮಾತ್ಮನ ತೃಪ್ತಿ ಅಂತಕ್ಕಂಥ ಉದ್ದೇಶದಿಂದ ಇವತ್ತು ನಾವು ಹಾಲನ್ನು ನೀಡಿದ್ದೇವೆ. ಗೊತ್ತಿಲ್ಲದೇನೆ ಆಚರಣೆ ಮಾಡತ್ತಾರೆ, ಗೊತ್ತಾದವ್ರು ಮಾಡ್ಲತ್ತಿಲ್ಲ. ಈಗ ಅಲ್ಲಿ ಜನ ಭಾಳ ಜನರಿಗೆ ಇದರ ಅರಿವಿಲ್ಲ. ಅರಿವಿಲ್ಲದಕ್ಕಾಗಿ ಅಷ್ಟು ಜನ ಆ ಥರ ಆಚರಣೆ ಮಾಡ್ಕೊಂಡು ಬಂದಾರೆ. ಯಾವಾಗ ಅರಿವು ಬರ್ತದೋ ತಿಳಿತದೋ ಅವಾಗ ಮನುಷ್ಯ ಮೌಢ್ಯತನದಿಂದ ಹೊರಗೆ ಬರ್ತಾನೆ. ಹಾಲು ಹಾಳು ಮಾಡಬಾರ್ದು, ಅದು ಉಂಬ ಉಡುವ ಕೂಡಲ ಸಂಗಮ ದೇವ ಜಂಗಮ ಮುಖದಲ್ಲಿ ಅಂತ ಹೇಳ್ತಾರೆ. ದೇವರು ಹಸಿದವರ ಹೊಟ್ಟೆಯಿಂದ ಉಣುತ್ತಾನೆ, ಬೆತ್ತಲೆಯವರ ಮೈಯಿಂದ ಉಡ್ತಾನೆ. ಅದಕ್ಕೆ ಹಾಲು ಹಾಳು ಮಾಡಲಾರ್ದೇನೆ ಉಪಯೋಗ ಮಾಡಬೇಕನ್ನೋದೇ ನಮ್ಮ ಉದ್ದೇಶ. ಅದೇ ಸಂದೇಶ ನಾವು ನೀಡ್ತಾ ಇದ್ದೀವಿ. ಈಗ ಇತ್ತೀಚೆಗೆ ತಿಳುವಳಿಕೆ ಇರ್ತಕ್ಕಂಥ ತತ್ವವನ್ನು ಅರ್ಥ ಮಾಡ್ಕೊಂಡಿರ್ತಕ್ಕಂಥ ಬಹುಪಾಲು ಜನ ಇದೇ ರೀತಿ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಇನ್ನು ತಿಳಿಲಾರ್ದವರು ಕೂಡ ಈ ವರ್ಷ ತಿಳ್ಕೊಂಡು ಮುಂದಿನ ವರ್ಷ ಹಾಳು ಮಾಡ್ಲಾರ್ದಂಗೆ ಉಳಿಸ್ಬೇಕಂತ ನಿಮ್ಮ.